ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ವೈಕುಂಠ ಏಕಾದಶಿಯ ಬಗ್ಗೆ ತಿಳಿದುಕೊಳ್ಳೋಣ. ವರ್ಷಕ್ಕೆ ಒಮ್ಮೆ ಬರುವಂತಹ, ಅಂದರೆ ಧನುರ್ಮಾಸದಲ್ಲಿ ಬರುವಂತಹ ಈ ಒಂದು ಏಕಾದಶಿ ವೈಕುಂಠ ಏಕಾದಶಿ ತುಂಬಾ ವಿಶೇಷವಾದದ್ದು. ತುಂಬ ಜನಕ್ಕೆ ಗೊತ್ತಿದೆ, ವರ್ಷಕ್ಕೆ 24 ಏಕಾದಶಿಗಳು ಬರುತ್ತದೆ. ಅದರಲ್ಲೂ ಕೂಡ ಈ ಒಂದು ವೈಕುಂಠ ಏಕಾದಶಿ ಇದೆ, ಅದು ತುಂಬಾ ವಿಶೇಷ. ಈ ಒಂದು ವೈಕುಂಠ ಏಕಾದಶಿ ಏನಿದೆ ಅದು ಇದೇ ತಿಂಗಳು ಜನವರಿ ಈ ವರ್ಷ ನಿಮ್ಮ ಕಷ್ಟಗಳು ಕಳೆದು ಹೋಗಲಿ ಅಂತ ಕೇಳಿಕೊಳ್ಳುತ್ತಾ, ಹಿಂದಿನ 2025 ಜನವರಿ 10ನೇ ತಾರೀಕು ಶುಕ್ರವಾರ ದಿನ ಈ ಒಂದು ವೈಕುಂಠ ಏಕಾದಶಿ ಇರುತ್ತದೆ. ಆವತ್ತಿನ ದಿನ ಉಪವಾಸ ಮಾಡುವುದರಿಂದ ಏನೆಲ್ಲ ಫಲಗಳನ್ನು ಸಿಗಬಹುದು ನಮಗೆ, ಏಕೆ ಈ ಒಂದು ವಿಶೇಷತೆ ಏನು, ಈ ಒಂದು ವೈಕುಂಠ ಏಕಾದಶಿ ವಿಶೇಷತೆ ಏನು ಅಂತ ಅಂದರೆ, ಆವತ್ತಿನ ದಿನ ಈ ಒಂದು ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ಕೂಡ ತೆರೆಯುತ್ತದೆ ಅಂತ ಕೂಡ ಹೇಳಲಾಗುತ್ತದೆ. ಅಂದರೆ ಆವತ್ತಿನ ದಿನ ಯಾರು ಉಪವಾಸವನ್ನು ಮಾಡುತ್ತಾರೋ ಅವರೆಲ್ಲರ ಇಷ್ಟಾರ್ಥಗಳು ಕೂಡ ನೆರವೇರುತ್ತದೆ. ಮಹಾವಿಷ್ಣುವಿನ ಅನುಗ್ರಹ ಕೂಡ ಅವರಿಗೆ ಆಗುತ್ತದೆ. ಏಕೆಂದರೆ ಗುರು ರಾಘವೇಂದ್ರ ಸ್ವಾಮಿಗಳು ಶ್ರೀನಿವಾಸನ ಪರಮ ಭಕ್ತರಲ್ವಾ, ಅದಕ್ಕಾಗಿ ಈ ವೈಕುಂಠ ಏಕಾದಶಿ ತುಂಬಾ ವಿಶೇಷ, ತುಂಬಾ ಒಂದು ಶ್ರೇಷ್ಠವಾದ ಏಕಾದಶಿ ಇದು. ಅದಕ್ಕಾಗಿ ಇದನ್ನು ಮುಕ್ಕೋಟಿ ಏಕಾದಶಿ ಅಂತ ಕೂಡ ಕರೆಯುತ್ತಾರೆ. ಅಂದರೆ ನಿಮಗೆ 23 ಏಕಾದಶಿಗಳು ಮಾಡೋಕ್ಕಾಗಿಲ್ಲ ಅಂದರೆ ವರ್ಷಕ್ಕೆ 24 ಏಕಾದಶಿಗಳು ಬರುತ್ತದೆ. ಅದರಲ್ಲಿ ನಿಮಗೆ 23 ಏಕಾದಶಿಗಳು ಕೂಡ ಮಾಡೋಕ್ಕೆ ಆಗಲ್ಲ ಅಂದರೆ ಕೂಡ ವರ್ಷಕ್ಕೊಮ್ಮೆ ಬರುವಂತಹ ಧನುರ್ಮಾಸದಲ್ಲಿ ಬರುವಂತಹ ಈ ಒಂದು ವೈಕುಂಠ ಏಕಾದಶಿ ದಿನ ಯಾರು ಶ್ರದ್ಧಾ ಭಕ್ತಿಯಿಂದ ಒಂದು ಉಪವಾಸವನ್ನು ಮಾಡ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತದೆ. ವೈಕುಂಠ ಏಕಾದಶಿಯಲ್ಲಿ ಇನ್ನೊಂದು ವಿಶೇಷತೆ ಇದೆ, ಲಕ್ಷ್ಮಿಗೆ ಪ್ರಿಯವಾದ ಏಲಕ್ಕಿ ಹಾರ. ಈ ಏಲಕ್ಕಿ ಹಾರ 21, 108 ಸಹ ನೀವು ಹಾಕಬಹುದು. ಫೋಟೋಕ್ಕೆ, ವಿಗ್ರಹ, ಶ್ರೀನಿವಾಸ ವಿಗ್ರಹಕ್ಕೆ, ಶ್ರೀನಿವಾಸನ ಫೋಟೋ, ಮಹಾವಿಷ್ಣು ಫೋಟೋಕ್ಕೆ ಸಹ ನೀವು ಹಾಕೋದ್ರಿಂದ ಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೂ ಸಹ ಹೇಳ್ತಾರೆ. ಶ್ರದ್ಧಾ ಭಕ್ತಿಯಿಂದ ಆವತ್ತು ಒಂದು ಉಪವಾಸ ಮಾಡತಕ್ಕದ್ದು ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು ಕೂಡ. ಪ್ರತಿಯೊಂದು ಏಕಾದಶಿಗೂ ಕೂಡ ತನ್ನದೇ ಆದಂಥ ಒಂದು ವಿಶೇಷತೆ ಅನ್ನೋದು ಇದೇ ಇರುತ್ತದೆ, ಮಹತ್ವ ಅನ್ನೋದು ಇದ್ದೇ ಇರುತ್ತದೆ. ಅದರಲ್ಲೇನು ವೈಕುಂಠ ಏಕಾದಶಿ ಕೂಡ ತನ್ನದೇ ಆದಂತಹ ಒಂದು ವಿಶೇಷವಾದಂತಹ ಶಕ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಮಹಾವಿಷ್ಣುವಿನ ಅನುಗ್ರಹ ಕೂಡ ನಿಮಗೆ ಆಗುತ್ತದೆ. ನಮ್ಮ ಗುರುರಾಯರ ಅನುಗ್ರಹ ಕೂಡ ನಿಮಗೆ ಖಂಡಿತವಾಗಲೂ ಕೂಡ ಆಗುತ್ತದೆ. ಏಕೆಂದರೆ ನಾವೆಲ್ಲರೂ ರಾಯರ ಮಕ್ಕಳು.
ಅಂದರೆ ಆವತ್ತು ಉಪವಾಸ ಮಾಡೋದು ಹೇಗೆ? ಉಪವಾಸ ಮಾಡಬೇಕು ಅಂದರೆ ವೈಕುಂಠ ಏಕಾದಶಿ ಹಿಂದಿನ ದಿನ ಸಂಜೆ ಅಂದರೆ 5 ಗಂಟೆ ಒಳಗೆ ನೀವು ಪೂಜಾ ಸಾಮಗ್ರಿಗಳು ಮನೆ ಒರೆಸಿರಬೇಕು. ಮಾರನೇ ದಿನ ನೀವು ಬೆಳಿಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮ್ಮ ಮನೆಯ ದೇವರಿಗೆ ಪೂಜೆ ಮಾಡಿ ಹೊಸಲಿಗೆ 2 ತುಪ್ಪದ ದೀಪವನ್ನು ಹಚ್ಚಿ ತುಳಸಿ ಗಿಡಕ್ಕೆ 2 ತುಪ್ಪದ ದೀಪವನ್ನು ಹಚ್ಚಿಡಬೇಕು. ರಾಯರ ಫೋಟೋ ಇದ್ದರೆ ಅದಕ್ಕೆ ತುಳಸಿಯಿಂದ ಅಲಂಕಾರ ಮಾಡಿ ತುಪ್ಪದ ದೀಪಗಳನ್ನು ಹಚ್ಚಿ ಆವತ್ತು ದಿನ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡಬೇಕು. ದೇವ್ರ ಹತ್ರ ಸಂಕಲ್ಪ ಮಾಡಿಕೊಳ್ಳಿ. ಆವತ್ತು ನಾನು ಈ ಥರ ಕಷ್ಟದಲ್ಲಿದ್ದೀನಿ, ಇವತ್ತು ವೈಕುಂಠ ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದೀನಿ, ನನಗೆ ಎಲ್ಲ ಸಂಪೂರ್ಣ ಫಲವನ್ನು ಕೊಡಿ, ನನ್ನ ಇಷ್ಟಾರ್ಥಗಳು ನೆರವೇರಬೇಕು ಅಂತ ನಿಮ್ಮ ಮನೆ ದೇವ್ರ ಹತ್ರ, ವಿನಾಯಕರ ಹತ್ರ, ರಾಯರ ಹತ್ರ, ರಾಯರ ಫೋಟೋ ಇಲ್ಲ ಅಂದರೆ ಕೂಡ ಮನಸ್ಸಿನಲ್ಲೇ ರಾಯರನ್ನು ಸ್ಮರಣೆ ಮಾಡಿ ಬನ್ನಿ. ರಾಯರ ನಾಮವನ್ನು ಜಪಿಸುತ್ತಾ ಬನ್ನಿ, ಮಹಾವಿಷ್ಣುವಿನ ನಾಮವನ್ನು ಜಪಿಸುತ್ತಾ ಬನ್ನಿ. ವೆಂಕಟೇಶ್ವರ ಸ್ವಾಮಿಗಳ ಮನಸ್ಸಿನಲ್ಲಿ ನೆನೆಸಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಈ ಒಂದು ಕಾರಣಕ್ಕೆ ನಾನು ವೈಕುಂಠ ಏಕಾದಶಿಯ ಉಪವಾಸವನ್ನು ಮಾಡ್ತಾ ಇದ್ದೀನಿ, ನನ್ನ ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರಲಿ, ನಿಮ್ಮ ಅನುಗ್ರಹ ನನಗೆ ಬೇಕು ಅಂತ ಶ್ರದ್ಧಾ ಭಕ್ತಿಯಿಂದ ಕೇಳಿಕೊಳ್ಳಿ. ಆವತ್ತಿನ ದಿನ ಉಪವಾಸ ಇರ್ತೀನಿ ಅಂದರೆ ಆರೋಗ್ಯ ಸಮಸ್ಯೆ ಇರುವವರು, ನಾನು ಮಾಡ್ತೀನಿ ಅನ್ನೋರು ಆವತ್ತಿನ ದಿನ ಅನ್ನವನ್ನು ಬಿಟ್ಟು ಹಣ್ಣು ಹಾಲು ಸ್ವೀಕರಿಸಬಹುದು. ನಾನು ಉಪವಾಸ ಮಾಡ್ತೀನಿ ಅನ್ನೋರು ತುಳಸಿ ತೀರ್ಥವನ್ನು ಸ್ವೀಕರಿಸಬಹುದು. ಆವತ್ತಿನ ದಿನ ನೀವು ಬೆಳಿಗ್ಗೆ ಹೋಗೋಕ್ಕಾಗಿಲ್ಲ ಅನ್ನೋರು ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರುವುದರಿಂದ, ಅಂದರೆ ವೆಂಕಟೇಶ್ವರ ದೇವಸ್ಥಾನ ಇದ್ದರೂ ಕೂಡ ವಿಷ್ಣುವಿನ ದರ್ಶನವನ್ನು ಕೂಡ ಮಾಡಿಕೊಳ್ಳಿ, ತುಂಬಾ ಒಳ್ಳೆಯದು. ಅಥವಾ ನಿಮಗೆ ಯಾವ ದೇವಸ್ಥಾನ ಇಲ್ಲ ಅಂದರೆ ಗುರುರಾಯರ ಮಠ ಇದ್ದರೂ ಕೂಡ ಹೋಗಿ ಬನ್ನಿ. ಏಕೆಂದರೆ ಶ್ರೀನಿವಾಸರ ಪರಮ ಭಕ್ತರು ನಮ್ಮ ಗುರುರಾಯರು. ನೀವು ಅಲ್ಲಿ ಹೋಗಿ ಬಂದರೂ ಕೂಡ ನಡೆಯುತ್ತದೆ. ಉಪವಾಸ ಇರುವವರು ಇಡೀ ದಿನ ಜಾಗರಣೆ ಕೂಡ ಇರುತ್ತಾರೆ. ಮಾರನೇ ದಿವಸ ಪಾರಣೆಯನ್ನು ಅಂತಂದರೆ ನಾವು ಅನ್ನವನ್ನು ಸೇವನೆಯನ್ನು ಮಾಡಲೇಬೇಕು. ಆಗ ಮಾತ್ರ ನಾವು ಉಪವಾಸವನ್ನು ಆಚರಣೆಯನ್ನು ಮಾಡಿ ಒಂದು ಪಾರಣೆ ಮಾಡಿದ್ರೇ ನಮಗೆ ಏಕಾದಶಿಯ ಫಲ ಬಂತು, ಒಂದು ಪೂರ್ಣ ಫಲ ನಮಗೆ ಸಿಗುತ್ತದೆ. ಹಾಗಾಗಿ ತಪ್ಪದೆ ನೀವು ಅನ್ನದ ಒಂದು ಪ್ರಸಾದವನ್ನು ಮಾಡಿ ನೈವೇದ್ಯವನ್ನು ಮಾಡಿ. ಹಾಗೆ ನೈವೇದ್ಯವನ್ನು ಮಾಡಬೇಕಾದರೆ ತುಳಸಿ ದಳವನ್ನು ಇಟ್ಟು ಶ್ರೀಕೃಷ್ಣ ಸಮರ್ಪಣ ಮಸ್ತು ಹೇಳಿ ನೀವು ನೈವೇದ್ಯ ಸಮರ್ಪಣೆಯನ್ನು ಮಾಡಿ ನಂತರ ನೀವು ಪಾರಣೆಯನ್ನು ಮಾಡಬೇಕಾಗುತ್ತದೆ. ಎಲ್ಲರೂ ವೈಕುಂಠ ಏಕಾದಶಿಯನ್ನು ಮಾಡೋಣ. ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.